ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ನಾನಿವತ್ತು ನನ್ನ ಒಂದು Peaceful Path Yoga ಚಾನಲಲ್ಲಿ ನಾಲ್ಕು ಹಂತಗಳ ಉಸಿರಾಟದ ವ್ಯಾಯಾಮವನ್ನು ನಿಮ್ಗೆ ಹೇಳ್ಕೊಡ್ಬೇಕು ಅಂತೇಳಿ ಪ್ರಾರಂಭ ಮಾಡಿದ್ದು. ಅದರಲ್ಲಿ ನಾವಿವತ್ತು ನಿಂತು ಮಾಡ್ತಕ್ಕಂತಹ, ಸ್ಟ್ಯಾಂಡಿಂಗ್ ಪೋಸ್ಚರಲ್ಲಿ ಮಾಡ್ತಕ್ಕಂತಹ ಉಸಿರಾಟದ ವ್ಯಾಯಾಮ, ಸಿಟ್ಟಿಂಗ್ ಪೋಸ್ಚರ್ ಕುಳಿತು ಮಾಡ್ತಕ್ಕಂತಹ ಉಸಿರಾಟದ ವ್ಯಾಯಾಮ ಹಾಗೂ ಬೋರಲು ಮಲಗಿ ಮಾಡ್ತಕ್ಕಂಥ ಅಥವಾ ಪ್ರೌನ್ ಪೊಸಿಷನ್ ಮಾಡ್ತಕ್ಕಂತಹ ಉಸಿರಾಟದ ವ್ಯಾಯಾಮವನ್ನು ನಾನು ಹೇಳ್ಕೊಟ್ಟಿದ್ದೀನಿ. ಇದಾದ ನಂತರ ನಾಲ್ಕನೇ ಹಂತ ಅಂಗಾತ ಮಲಗಿ ಅಥವಾ ಸುಪೈನ್ ಪೊಸಿಷನ್ ಮಾಡ್ತಕ್ಕಂತಹ ಉಸಿರಾಟದ ವ್ಯಾಯಾಮವನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ಒಂದು ಧನ್ಯವಾದಗಳನ್ನು ತಿಳಿಸ್ಬೇಕು. ನಿಮ್ಮ ಪ್ರೋತ್ಸಾಹ ಮತ್ತು ಸಹಕಾರದಿಂದ ನನ್ನ ಒಂದು Peaceful Path Yoga ಚಾನಲು ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಇದೇ ರೀತಿ ನಿಮ್ಮ ಸಹಕಾರ ಮತ್ತು ಪ್ರೋತ್ಸಾಹ ನಿರಂತರವಾಗಿರಲಿ ಅಂತ ಹೇಳ್ತಾ, ನನ್ನ ಚಾನಲ್ ಬರ್ತಕ್ಕಂತಹ ಯಾವುದೇ ವಿಚಾರಗಳಾಗಿರ್ಬೋದು ಅಥವಾ ಆ ವಿಚಾರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳೇನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ನನ್ನ ಚಾನಲ್ಲು ನಿಮಗೆ ಇಷ್ಟ ಆಗ್ತಿದ್ರೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಮುಂದಿನ ಒಂದು ಹಂತವನ್ನು ಪ್ರಾರಂಭ ಮಾಡೋಣ. ಇದು ಸುಪೈನ್ ಪೊಸಿಷನ್ ಮಾಡ್ತಕ್ಕಂತಹ ಉಸಿರಾಟದ ವ್ಯಾಯಾಮ, ಅಂದರೆ ಅಂಗಾತ ಮಲಗಿ ನಮ್ಮ ಸೊಂಟವನ್ನು ಕೆಳಗಿಟ್ಟು ಮಾಡ್ತಕ್ಕಂತಹ ಒಂದು ಉಸಿರಾಟದ ವ್ಯಾಯಾಮ. ನಿರಂತರವಾಗಿ ಯೋಗ ಮಾಡ್ಕೊಳ್ಳಿ, ಆರೋಗ್ಯ ಮತ್ತು ಆಯುಷನ್ನು ವೃದ್ಧಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ವಂದನೆ.